ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ನಮ್ಮ ಒಂದು ಯಶೋಧರೆ ಪ್ರಾಡಕ್ಟ್ಸ್ಗಳನ್ನ ತಗೊಳ್ಳೋರು ಸ್ಕಿನ್ಗೋಸ್ಕರನೂ ಕೂಡ ಕೆಲವೊಂದ್ಸಲ ಕೇಳ್ತಿರ್ತಾರೆ. ಸ್ಕಿನ್ಗೆ ಅಂತ ನಾವು ಫೇಸ್ ಪ್ಯಾಕನ್ನು ರೆಡಿ ಮಾಡಿದೀವಿ, ಫೇಸ್ ಆಯಿಲ್ನ ಕೂಡ ಮಾಡಿದೀವಿ. ತುಂಬಾ ಜನಕ್ಕೆ DPN ಇರುತ್ತೆ, ಅಲ್ಲಿ ಅಲ್ಲಿ ಕಪ್ಪು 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 ಬೆಳ್ಕೊಂಡಿರುತ್ತೆ, ಸ್ಕಿನ್ ಟ್ಯಾಗ್ ತರ ಇರುತ್ತೆ, ತುಂಬಾ ದಪ್ಪ ಇರೋದಿಲ್ಲ, ಸ್ಕಿನ್ ಮೇಲೆ ಹಾಗೆ ಬೆಳ್ಕೊಂಡಿರುತ್ತೆ. ಅದೇನ್ ಬ್ಲ್ಯಾಕ್ ಮಾರ್ಕ್ ಅಲ್ಲ, ಸನ್ ಟ್ಯಾನ್ ಅಲ್ಲ, ಪಿಗ್ಮೆಂಟೇಷನ್ ಅಲ್ಲ, ಅಥವಾ ಮಚ್ಚೆ ಕೂಡ ಅಲ್ಲ, ಅದು ಹಾಗೆ ಸ್ಕಿನ್ ಅಲ್ಲಿ ಕಪ್ಪು ಕಪ್ಪಾಗಿ ಬೆಳ್ಕೊಂಡಿರುತ್ತೆ. ಸೊ ಪೇರೆಂಟ್ಸ್ಗೆ ಯಾರಿಗಾದ್ರೂ, ಮನೆಯಲ್ಲಿ ಯಾರಿಗಾದ್ರೂ ಇದ್ರೂ ಕೂಡ ಬರುತ್ತೆ, ಅಥವಾ ಹಲವಾರು ಹಾರ್ಮೋನ್ ವೇರಿಯೇಷನ್ಸ್ ಇಂದ ಕೂಡ ಈ ಸಮಸ್ಯೆ ಬಂದಿರಬಹುದು. ಇದನ್ನ ಹೇಗೆ ಹೋಗ್ಲಾಡ್ಸೋದು ಅಂತಂದ್ರೆ, ಇದನ್ನ ನ್ಯಾಚುರಲ್ ಆಗಿ ಹೋಗ್ಸೋದಕ್ಕೆ ಸಾಧ್ಯ ಇಲ್ಲ. ತುಂಬಾ ಜನ ನನ್ಗೆ ಫೋಟೋ ಕೂಡ ಕಳಿಸ್ತಾರೆ. ಸೊ ಇದಕ್ಕೆ ನಿಮ್ಮ ಫೇಸ್ ಪ್ಯಾಕ್ ಯೂಸ್ ಆಗುತ್ತಾ ಅಂತ ಹೇಳಿ. DPN remove ಆಗೋದಕ್ಕೆ ನಮ್ಮ ಒಂದು ಫೇಸ್ ಪ್ಯಾಕು ಕೂಡ ಯಾವುದೇ ಒಂದು ಪ್ರಾಡಕ್ಟ್ ಆಗ್ಲಿ ಅದಕ್ಕೆ ಏನು ಯೂಸ್ ಆಗೋದಿಲ್ಲ. ಕೆಲವೊಂದ್ ಕಡೆ ಫೇಕ್ ಪ್ರಾಡಕ್ಟ್ಸ್ ಅನ್ನ ನಿಮ್ಗೆ ಇದನ್ನ ಹಚ್ಕೊಂಡ್ರೆ ಅದು ಹಾಗೆ ಉದ್ರೋಗ್ಬಿಡ್ಬೋದು ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಇಲ್ಲ. ಇದನ್ನ ಲೇಸರ್ ಟ್ರೀಟ್ಮೆಂಟ್ ಮುಖಾಂತರನೇ ನಾವು ರಿಮೂವ್ ಮಾಡಿಸ್ಬೇಕಾಗತ್ತೆ. ನೀವು ಹಾಸ್ಪಿಟಲ್ಗೆ ಹೋಗಿ ನೀವು ಲೇಸರ್ ಟ್ರೀಟ್ಮೆಂಟ್ ಅನ್ನ ತಗೊಂಡು ಅದನ್ನ ರಿಮೂವ್ ಮಾಡಿಸ್ಬೇಕಾಗತ್ತೆ. ಅದನ್ನ ಬರ್ನ್ ಮಾಡ್ತಾರೆ. ಅದೊಂದು ವಿತಿನ್ 1 ವೀಕ್ ಒಳಗಡೆ ಅದೇನು ಬರ್ನ್ ಆಗಿರುತ್ತೆ ಅದು ಉದುರೋಗ್ಬಿಡುತ್ತೆ. ಇದನ್ನ ಮಾಡಿಸ್ಕೊಂಡ್ರೆ ಸೈಡ್ ಎಫೆಕ್ಟ್ಸ್ ಏನು ಇಲ್ವಾ ಅಂತ ನೀವು ಕೇಳ್ಬೋದು. 100% ಸೈಡ್ ಎಫೆಕ್ಟ್ಸ್ ಇಲ್ಲ ಸ್ನೇಹಿತರೆ, ಎಲ್ಲರೂ ಮಾಡಿಸ್ಕೊಳ್ಬಹುದು. ಇದು ರಿಮೂವ್ ಮಾಡಿದ್ಮೇಲೆ ಮತ್ತೆ ಬರೋ ಚಾನ್ಸಸ್ ಇದೆಯಾ ಅಂತ ನೀವೇನಾದ್ರೂ ಕೇಳಿದ್ರೆ ಖಂಡಿತವಾಗ್ಲೂ ಇದೆ. ನೀವು ಅದನ್ನ ಮಾಡಿಸ್ಕೊಂಡಿರಿ, ಮಾಡಿಸ್ಕೊಳ್ದೇ ಇರಿ, ನಿಮ್ಮ ಸ್ಕಿನ್ ಅಲ್ಲಿ ಏನು ಅದು ಉತ್ಪತ್ತಿ ಆಗೋದಿತ್ತೋ ಅಂದ್ರೆ ಆ ಜಾಗ ಬಿಟ್ಟು ಬೇರೆ ಜಾಗದಲ್ಲೂ ಬರೋ ಚಾನ್ಸಸ್ ಇರ್ತಿತ್ತಲ್ಲ ನಿಮ್ಮ ಸ್ಕಿನ್ ಅಲ್ಲಿ, ಅದು ಖಂಡಿತವಾಗ್ಲೂ ಬರುತ್ತೆ. ಅದ್ ಬಂದಾಗ ನೀವು ಹೋಗಿ ರಿಮೂವ್ ಮಾಡಿಸ್ಕೋಬಹುದು. ತುಂಬಾ ಜನ ಅದ್ರ ಬಗ್ಗೆ ಹೇಳೋದನ್ನ ನಾನು ಕೇಳಿದೀನಿ. ಅದನ್ನ ತೆಗ್ದಿದ ತಕ್ಷಣ, ಲೇಸರ್ ಟ್ರೀಟ್ಮೆಂಟ್ ಅಲ್ಲಿ ರಿಮೂವ್ ಮಾಡಿದ ತಕ್ಷಣ ಫೇಸ್ ಫುಲ್ಲು ಆಗೋಯ್ತು ಅಂತ ಈ ತರ ಎಲ್ಲ ಏನೂ ಆಗೋದಿಲ್ಲ. ನಿಮ್ಗೇನಾದ್ರೂ DPN ಸಮಸ್ಯೆ ಇದ್ರೆ, ಪ್ರಾಬ್ಲಮ್ ಇದ್ರೆ ಅದನ್ನ ರಿಮೂವ್ ಮಾಡಿಸ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಖಂಡಿತವಾಗ್ಲೂ ಲೇಸರ್ ಟ್ರೀಟ್ಮೆಂಟ್ ಅಲ್ಲಿ ನೀವು ಅದನ್ನ ರಿಮೂವ್ ಮಾಡಿಸ್ಕೊಳ್ಬಹುದು. ಅದು ಮತ್ತೆ ಬಂದಾಗ ಅದು ಯಾವಾಗ್ಲೂ ಬರ್ಬಹುದು, ಹೇಳಕ್ಕಾಗಲ್ಲ. ಅದು ಬಂದ 1 ವರ್ಷಕ್ಕೆ ಬರ್ಬೋದು, 2 ವರ್ಷಕ್ಕೆ ಬರ್ಬೋದು, 3 ವರ್ಷಕ್ಕೆ ಬರ್ಬೋದು, 10 ವರ್ಷಕ್ಕೆ ಬರ್ಬೋದು. ಯಾವಾಗ ಬರುತ್ತೆ ಅಂತ ಡಾಕ್ಟರ್ಗೂ ಕೂಡ ಹೇಳೋದಕ್ಕಾಗೋದಿಲ್ಲ. ನಿಮ್ಮ ಸ್ಕಿನ್ ಮೇಲೆ, ಬಾಡಿ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು. ಸೊ ಅದೇ ರಿಮೂವ್ ಮಾಡೋದ್ರಿಂದ ಹೆಚ್ಚಾಗತ್ತೆ ಅನ್ನೋದು ಸುಳ್ಳು. ರಿಮೂವ್ ಮಾಡ್ಲಿ ಮಾಡದೇ ಇರಿ, ನಿಮ್ಗೆಲ್ಲೋ ಇಲ್ಲೊಂದು 4-5 ಬಂದಿದೆ ಅಂದ್ರೆ ನೆಕ್ಸ್ಟ್ ಇಯರು ಇನ್ನೊಂದ್ 2-3, ಇನ್ನೊಂದ್ 2-3 ಆ್ಯಡ್ ಆನ್ ಆಗ್ತಾ ಹೋಗ್ತಾ ಇರತ್ತೆ ನೋಡಿ, ಅದು ಬರುತ್ತೆ ಸ್ಕಿನ್ ಅಲ್ಲಿ ಅಂತದ್ದು ಬರುತ್ತೆ. ಸೊ ನಿಮ್ಗೆ ಯಾವಾಗ ಜಾಸ್ತಿ ಆಯ್ತು ಅಂತ ಅನ್ಸುತ್ತೋ ಅವಾಗ ಹೋಗಿ ನೀವು ರಿಮೂವ್ ಮಾಡಿಸ್ಕೊಳ್ಬಹುದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. DPN remove ಮಾಡೋದಕ್ಕೆ ಯಾವುದೇ ರೀತಿಯ ನ್ಯಾಚುರಲ್ ಟ್ರೀಟ್ಮೆಂಟ್, ನ್ಯಾಚುರಲ್ ಆಗಿ ಯಾವುದೇ ರೆಮಿಡಿ ಇರ್ಬೋದು ಅಥವಾ ಕ್ರೀಮ್ಗಳನ್ನ ಅಪ್ಲೈ ಮಾಡಿ ಅದನ್ನ ರಿಮೂವ್ ಮಾಡೋದು ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ನಿಮ್ಗೆ ಹಾಸ್ಪಿಟಲ್ಗೆ ಹೋದ್ರೆ ಲೇಸರ್ ಟ್ರೀಟ್ಮೆಂಟ್ ಅಂದ್ರೆ ಒಂದು ಕ್ರೀಮ್ ಕೊಡ್ತಾರೆ ಫಸ್ಟು, ಎಲ್ಲೆಲ್ಲಿದೆ ಅದನ್ನ ಅಪ್ಲೈ ಮಾಡ್ಕೋಬೇಕು. ಅದೊಂದು ಲೋಕಲ್ ಅನಸ್ತೇಷಿಯಾ ತರ ಅದು ವರ್ಕ್ ಆಗುತ್ತೆ. ಅಂದ್ರೆ ನಿಮ್ಮ ಸ್ಕಿನ್ ಮೇಲೆ ಬರ್ನ್ ಮಾಡಿದಾಗ ನಿಮ್ಗೇನು ಪೇಯ್ನ್ ಆಗೋದಿಲ್ಲ. ಸೊ ಆಮೇಲೆ ಒಂದು ಹಾಫ್ ಅನ್ ಅವರ್ 1 ಅವರ್ ಬಿಟ್ಟು ಆ ಆ ಕ್ರೀಮ್ ಅಪ್ಲೈ ಮಾಡಿ ಹಾಫ್ ಅನ್ ಅವರ್ 1 ಅವರ್ ಆದ್ಮೇಲೆ ಜಸ್ಟ್ ಎಲ್ಲೆಲ್ಲಿದೆ ಹಂಗೆ ಬರ್ನ್ ಮಾಡ್ತಾರೆ. ಏನು ಪೇಯ್ನ್ ಇರೋದಿಲ್ಲ, ಜಸ್ಟ್ ಚುರ್ರ ಅನ್ನತ್ತೆ ಅಷ್ಟೇ, ಇರುವೆ ಕಚ್ದಾಗ ಕೂಡ ಆಗೋದಿಲ್ಲ. ಸೊ ನಂತರ ಅದು ನೆಕ್ಸ್ಟ್ ಡೇಗೆ ಎಲ್ಲ ಕಪ್ಪಗಾಗ್ಬಿಡುತ್ತೆ, ಬ್ಲ್ಯಾಕ್ ಕಲರ್ ಆಗ್ಬಿಡುತ್ತೆ. ಸೊ ಆಮೇಲೆ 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 ಅದು ಫುಲ್ಲು ಡ್ರೈ ಆಗಿ ಉದುರೋಗ್ಬಿಡುತ್ತೆ, ಯಾವುದೇ ರೀತಿಯ ಗಾಯಗಳು ಆಗೋದಿಲ್ಲ. ರಿಮೂವ್ ಮಾಡಿಸಿ ಆದ್ಮೇಲೆ ಅದು ಕಪ್ಪಗಾಗಿ ಎಲ್ಲ ಉದುರೋಗ್ಬಿಡುತ್ತೆ ಅಲ್ವಾ, ಆಮೇಲೂ ಕೂಡ ನಿಮ್ಗೆ ರಿಮೂವ್ ಆಗಿದೆ ಈ ಜಾಗದಲ್ಲಿ ಏನೋ ರಿಮೂವ್ ಮಾಡಿದ್ದಾರೆ, ಗಾಯ ಆಗಿದೆ, ಆ ಥರ ಯಾವುದೇ ರೀತಿಯ ಕಲೆಗಳು ಕೂಡ ಉಳ್ಕೊಳ್ಳೋದಿಲ್ಲ. ಯಾರಿಗಾದ್ರೂ DPN ಸಮಸ್ಯೆ, DPN problem ಇದ್ರೆ ಅದನ್ನ ರಿಮೂವ್ ಮಾಡಿಸ್ಬೇಕು ಅಂತ ಇದ್ರೆ 100% ನೀವು ಯಾವುದೇ ಭಯ ಇಲ್ಲದೆ ನೀವು ಲೇಸರ್ ಟ್ರೀಟ್ಮೆಂಟ್ನ ತಗೊಳ್ಬಹುದು ಸ್ನೇಹಿತರೆ. ಯಾಕೆ ಅಂದ್ರೆ ಸೊ ನಂಗೂ ಕೂಡ ಕೆಲವೊಂದು ಆಗಿತ್ತು, ನಾನು ಕೂಡ ತೆಗ್ಸಿದ್ದೀನಿ, ನನಗೂ ಕೂಡ ಯಾವುದೇ ಸೈಡ್ ಎಫೆಕ್ಟ್ಸ್ ಅದರಿಂದ ಉಂಟಾಗಿಲ್ಲ. ಸೊ ನನ್ನ ಒಂದು ಓನ್ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀನಿ, ನೀವು ಖಂಡಿತವಾಗ್ಲೂ ಈ DPN ಅನ್ನ ರಿಮೂವ್ ಮಾಡಿಸಬಹುದು, ಯಾವುದೇ ಸೈಡ್ ಎಫೆಕ್ಟ್ಸ್ ಉಂಟಾಗೋದಿಲ್ಲ. ಯಾರಾದ್ರೂ ಸೈಡ್ ಎಫೆಕ್ಟ್ಸ್ ಆಗತ್ತೆ ಅಂತ ಹೇಳ್ತಿದ್ರೆ ಅದನ್ನ ದಯವಿಟ್ಟು ನಂಬೋದಕ್ಕೆ ಹೋಗ್ಬೇಡಿ. ನಿಮ್ಮ ಸ್ಕಿನ್ನ ನೀವು ಕೇರ್ ಮಾಡ್ಬೇಕು ಅಂತಂದ್ರೆ, ಸೊ ಈ ಒಂದು ಅಂದ್ರೆ ನಿಮ್ಮ ಸ್ಕಿನ್ನು ಚೆನ್ನಾಗಿರ್ಬೇಕು, ಹೆಲ್ದಿ ಆಗಿರ್ಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ ಅಲ್ವಾ. ಸೊ ನಿಮ್ಮ ಸ್ಕಿನ್ ಅನ್ನ ನೀವು ಕಾಪಾಡ್ಕೊಳ್ಬೇಕು ಅಂದ್ರೆ, ಸೊ ಕೆಲವೊಬ್ರು ಏನಂದ್ರೆ ಬೇರೆ ಕಡೆ ಹೊರಗಡೆ ಕೂಡ ತೆಗಿತಾರೆ ಅಂತ ನಾನು ಸುಮಾರು ರೀಲ್ಸ್ ಅಲ್ಲಿ ಎಲ್ಲ ನೋಡ್ತಿರ್ತೀನಿ. ರಿಮೂವ್ ಮಾಡ್ತಿರ್ತಾರೆ, ಡಾಕ್ಟರ್ಸ್ ಇರಲ್ಲ ಅವರು, ಅವರೇ ರಿಮೂವ್ ಮಾಡ್ತಾ ಇರ್ತಾರೆ. ಅಂತ ಕಡೆ ಎಲ್ಲ ಹೋಗ್ಬಾರ್ದು ನೀವು. ಸೊ ನೀವು ಸ್ಕಿನ್ ಸ್ಪೆಷಲಿಸ್ಟ್ ಹತ್ರನೇ ಹೋಗ್ಬಿಟ್ಟು ಅವ್ರ ಅಡ್ವೈಸನ್ನ ತಗೊಂಡು ಒಂದ್ 2-3 ಸಿಟ್ಟಿಂಗ್ ತಗೊಳ್ತಾರೆ. ಒಂದ್ ಸಿಟ್ಟಿಂಗ್ ಅಲ್ಲಿ ಆದ್ರೆ ಕ್ಲಿಯರ್ ಮಾಡ್ತಾರೆ, ಜಾಸ್ತಿ ಇತ್ತು ಅಂದ್ರೆ ಇನ್ನೊಂದ್ ಸಿಟ್ಟಿಂಗ್ ಬರಕ್ ಹೇಳ್ತಾರೆ. ಸೊ ಅದನ್ನ ಫಾಲೋ ಮಾಡಿದ್ರೆ ಸಾಕು, ಜಾಸ್ತಿ ಏನು ಖರ್ಚು ಕೂಡ ಆಗೋದೇ ಇಲ್ಲ ನಿಮ್ಗೆ. ಒಂದು ಏನು ಕ್ರೀಮ್ ಬೇಕಾಗತ್ತೆ ನಿಮ್ಗೆ, ಒಂದ್ ವಾರ ಅಪ್ಲೈ ಮಾಡೋದಕ್ಕೆ ಕ್ರೀಮ್ ಬೇಕಾಗತ್ತೆ, ಮತ್ತೆ ರೆಗ್ಯುಲರ್ ಆಗಿ ಸನ್ಸ್ಕ್ರೀನ್ ಯೂಸ್ ಮಾಡೋದಕ್ಕೆ ಹೇಳ್ತಾರೆ. ನಾನ್ ಹೇಳೋದಂದ್ರೆ ಎಲ್ರೂ ಪ್ರತಿನಿತ್ಯ ಡೇ ಟೈಮಲ್ಲಿ ಸನ್ಸ್ಕ್ರೀನ್ ಯೂಸ್ ಮಾಡಿ, ಅದರಿಂದ ಸ್ಕಿನ್ನಿಗೆ ಬಹಳ ಒಳ್ಳೇದು ಸ್ನೇಹಿತರೆ. ಸೊ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇದ್ರ ಬಗ್ಗೆ ತುಂಬಾ ಜನ ನಂಗೆ ಕೇಳ್ತಾ ಇದ್ರು ಇದನ್ನ ರಿಮೂವ್ ಮಾಡಿಸ್ಬೋದಾ ಅಂತ, ಅಂಥವ್ರು ಎಲ್ರಿಗೂ ಇದು ಹೆಲ್ಪ್ ಆಗುತ್ತೆ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.